ಎಲ್ಲರಿಗೂ ನಮಸ್ತೆ. ನಮ್ಮ ಹಟ್ಟಿ ಪೊಲೀಸ್ ಠಾಣಾ ವತಿಯಿಂದ ಎಲ್ಲ ನನ್ನ ಹಟ್ಟಿ ಠಾಣಾ ಸರಹದ್ದಿನ ಎಲ್ಲ ಸಾರ್ವಜನಿಕರು, ಗಣ್ಯರಿಗೂ ಮತ್ತು ಯುವಕರಿಗೂ 78ನೇ ಸ್ವತಂತ್ರೋತ್ಸವದ ಪ್ರಯುಕ್ತ ಎಲ್ಲರಿಗೂ ಕೂಡ ಶುಭಾಶಯಗಳು. ಎಲ್ಲರೂ ಕೂಡ ಒಳ್ಳೆಯದಾಗಲಿ, ಬೆಳೆ ಮಳೆ ಎಲ್ಲ ಚೆನ್ನಾಗಿ ಬರಲಿ, ಅವರವರ ಕುಟುಂಬ ಸಂಪದ್ಭರಿತವಾಗಿ ಇರಲಿ, ಎಲ್ಲ ಅವ್ರ ಮಕ್ಕಳು ಎಲ್ಲ ಕೂಡ ಶೈಕ್ಷಣಿಕವಾಗಿ ಸಂಪದ್ಭರಿತವಾಗಲಿ, ಎಲ್ಲ ಅವ್ರ ಮಕ್ಕಳಿಗೆ ಶೈಕ್ಷಣಿಕ ಶಿಕ್ಷಣ ಕೊಡಿಸ್ರಿ. ನಮಗೆ ಸಂಪತ್ತಿಗಿನ್ನ ಶಿಕ್ಷಣ ಭಾಳ ಇಂಪಾರ್ಟೆಂಟು. ಮಕ್ಕಳನ್ನೆಲ್ಲ ಶಿಕ್ಷಣವಂತರನ್ನಾಗಿ ಮಾಡಿ ಎಲ್ಲರೂ ಕೂಡ ಒಳ್ಳೆಯದಾಗಲಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.